ನಮಸ್ಕಾರ. ನನ್ನ ಹೆಸರು ಮುಸ್ತಾಕ್ ಕೋಟಿ. ನಮ್ಮ ಊರು ಜಾನಗುಂಡಿಕೊಪ್ಪ, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ನಾವು ನಮ್ಮ ಹೊಲದಲ್ಲಿ Ardour Seeds ಹಚ್ಚಿದ್ದೇವೆ. Dream Yellow, Yes Orange, Prime Orange ಹಾಕಿದ್ದೇವೆ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಕಂಪ್ಯಾಕ್ಟ್ನೆಸ್ ಚೆನ್ನಾಗಿದ್ದಾವೆ. ಸ್ಟ್ರಾಂಗ್ ಚೆನ್ನಾಗಿದೆ. ನಿನ್ನೆ ಮಳೆ ಆದರೂ ಏನಾಗಿಲ್ಲ, ಎಲ್ಲ ಚಲೋ ನಿಂತಿದ್ದಾವೆ. ಗಿಡ ಅಂತೂ ಬಿದ್ದಿಲ್ಲ, ಚೆನ್ನಾಗಿ ನಿಂತಿದ್ದಾವೆ. ರೋಗ ಅಂತೂ ಏನು ಬರೋದಿಲ್ಲ, ಭಾಳ ಇಲ್ಲ, ಎಲ್ಲ ಚೆನ್ನಾಗಿದ್ದಾವೆ. ಮಗ್ಗಿ ಅಂತೂ ಭಾಳ ಅದಾವು, ಹೂನು ಭಾಳ ಅದಾವು. ಇಳುವರಿಗೇನು ಕಡಿಮೆ ಇಲ್ಲ, ಚೆನ್ನಾಗಿದಾವೆ ಹೂವೆಲ್ಲ. ನನಗೀಗ ರೇಟ್ ಚೆನ್ನಾಗಿ ಚೆನ್ನಾಗಿ ಸಿಗ್ತಾ ಇದ್ದಾವೆ. ನಾವು ದೀಪಾವಳಿ ಇರೋದ್ರಿಂದ ರೇಟ್ಗೇನು ಕಡಿಮೆ ಇಲ್ಲ, ಚಲೋ ಇದೆ. 1 ಎಕರೆದಲ್ಲಿ ಹಚ್ಚಿದೆ ನಾವು. ನಾವು ಇವತ್ತೆಲ್ಲ ಕೂಡಿ ಫಂಕ್ಷನ್ ಮಾಡಿದ್ವಿ ಹೊಲದಲ್ಲಿ. ಒಂದು 50-60 ಜನ ಬಂದು ಎಲ್ಲ ಬಂದು ಫಂಕ್ಷನ್ ಮಾಡಿದ್ವಿ. ಎಲ್ಲ ನೋಡಿ ಎಲ್ಲ ಹೊಗಳಿದ್ದಾರೆ, ಹೂ ನೋಡಿ ಚೆನ್ನಾಗಿದಾವೆ ಅಂತ ಹೇಳಿದ್ದಾರೆ. ಬಂದವರೆಲ್ಲರೂ ಇದು ಚೆನ್ನಾಗಿದೆ ಹೂವೆಲ್ಲ ಆರ್ಡರ್ ಕಂಪ್ನಿದು ಅಂತ ಹೇಳಿದ್ದಾರೆ. ಅವರು ಮುಂದಕ್ಕೆ ಇದೇ ಹಚ್ತೇನೆ ಅಂದಿದ್ದಾರೆ. ನಾವು ರೈತರಿಗೆ ಏನು ಹೇಳ್ಬೇಕಂದ್ರೆ, ಮುಂದಕ್ಕೆ ಏನಾದರೂ ಹಚ್ಚೋದಿದ್ರು ಆರ್ಡರ್ ಒಳಗೆ Dream Yellow, Yes Orange, Prime Orange ಹಚ್ಚೋಕೆ ನಾ ಹೇಳ್ತೇನೆ. ಯಾಕಂದರೆ ನಾವೆಲ್ಲ ನೋಡಿದ್ದೇವೆ, ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲರೂ ಹಚ್ಚಿರಿ. ಧನ್ಯವಾದ.